ಅಗ್ನಿಸ್ಪರ್ಶದ ಅನುಭವಗಳು. Sam Jebadurai. ಅಧ್ಯಾಯ ಮೂರು. ನೂತನ ದರ್ಶನ. ನನ್ನ ಸೇವೆಯ ಪ್ರಾರಂಭದಲ್ಲಿ ನನ್ನನ್ನು ಬಹಳ ಕಳವಳಕ್ಕೀಡು ಮಾಡಿದಂಥ ಒಂದು ಸಂಗತಿ ಯಾವುದೆಂದರೆ, ಒಬ್ಬ ಅನ್ಯಮತಸ್ಥನು ಮಾಡಿದಂಥ ಅದ್ಭುತ ಕಾರ್ಯಗಳು. ಒಬ್ಬ ಹೆಣ್ಣು ಮಗಳಿಗೆ ಕ್ಯಾನ್ಸರ್ ಕಾಯಿಲೆ ಇದ್ದಿತ್ತು. ಅವಳನ್ನು ಒಬ್ಬ ಬುದ್ಧ ಭಿಕ್ಷುವಿನ ಬಳಿ ಕರೆದೊಯ್ದರು. ಆತನು ತನ್ನೊಂದಿಗೆ ಮಠದಲ್ಲಿದ್ದ ಇತರ ಭಿಕ್ಷುಗಳೊಂದಿಗೆ ಕೂಡಿ ಅನೇಕ ಮಂತ್ರಗಳನ್ನು ಹೇಳಿದನು. ಅವಳ ರೋಗ ಗುಣವಾಯಿತು. ಇಂದು ಸಹ ಕೊರಿಯಾ ದೇಶದಲ್ಲಿ ಯೋಗ್ಯ ಅಭ್ಯಾಸಗಳ ಮೂಲಕ ರೋಗಿಗಳನ್ನು ಗುಣಪಡಿಸುವುದುಂಟು. ಜಪಾನಿಯರು ನಡೆಸುವ ಸೋಗಯಕ್ಕಿ ಎಂಬ ಕೂಟದಲ್ಲಿ ಹೇರಳವಾದ ಜನರು ಸ್ವಸ್ಥತೆ ಹೊಂದುವುದುಂಟು. ಮೂಗರಿಗೆ ಮಾತು ಬರುತ್ತದೆ, ಕಿವುಡು ಕಿವಿಗಳು ಕೇಳುತ್ತವೆ. ಇಂಥ ಸಂಭವಗಳು ನನಗೆ ಒಂದು ಸಮಸ್ಯೆಯಾಗಿ ಉಳಿದಿತ್ತು. ಈ ವಿಷಯವನ್ನು ಕುರಿತು ವಿಶ್ವಾಸಿಗಳ ಬಳಿ ಕೇಳುವಾಗ ಇದು ಸೈತಾನನ ಕ್ರಿಯೆ ಎಂದು ಹೇಳಿ ತಪ್ಪಿಸಿಕೊಳ್ಳುವುದು ಸಾಧ್ಯವೇ ಇಲ್ಲ. ಸೈತಾನನೇ ಇಂಥ ಅದ್ಭುತಗಳನ್ನು ಮಾಡುವಾಗ ದೇವರ ಮಕ್ಕಳು ಇನ್ನೂ ಹೆಚ್ಚಾದ ಅದ್ಭುತಗಳನ್ನು ಮಾಡಬೇಕಲ್ಲವೇ? ದೇವರ ಮಕ್ಕಳನೇಕರು ಮಹತ್ವಗಳನ್ನು ಮಾಡುವುದನ್ನು ಕುರಿತು ಸಾಧಾರಣವಾಗಿ ಎಣಿಸುತ್ತಾರೆ. ಬೇರೆ ಮತದವರು ಸಹ ಅದ್ಭುತಗಳನ್ನು ಮಾಡುತ್ತಾರಲ್ಲ, ಕರ್ತನೊಬ್ಬನೇ ದೇವರೆಂದು ಒಪ್ಪಿಕೊಳ್ಳುವುದು ಹೇಗೆ? ಬೌದ್ಧ ಮತದಲ್ಲಿ ಆಶ್ಚರ್ಯ ಪಡುವಂತೆ ಅದ್ಭುತಗಳು ನಡೆಯುತ್ತಿವೆ. ಯೋಗ್ಯ ಅಭ್ಯಾಸಗಳು ಆರೋಗ್ಯವನ್ನುಂಟು ಮಾಡುತ್ತಿವೆ. ಹಿಂದೂ ಮತದಲ್ಲಿಯೂ ಸಹ ಅದ್ಭುತಗಳು ನಡೆಯುತ್ತವೆ. ಹಾಗಾದರೆ ಯೆಹೋವನೇ ಎಲ್ಲವನ್ನು ಸೃಷ್ಟಿಸಿದನೆಂದು ಹೇಳುವುದು ಸಾಧ್ಯವೇ ಎಂದು ವಿಶ್ವಾಸಿಗಳು ನನ್ನ ಬಳಿ ತರ್ಕ ಮಾಡಲಾರಂಭಿಸಿದರು. ಅದರಿಂದ ಈ ಎಲ್ಲ ಪ್ರಶ್ನೆಗಳು ಕರ್ತನ ಪಾದದಲ್ಲಿಟ್ಟು ಅನೇಕ ದಿನಗಳು ಉಪವಾಸ ಮಾಡಿ ಪ್ರಾರ್ಥಿಸಿದೆನು. ಎಡೆಬಿಡದೆ ಕರ್ತನ ಬಳಿ ಮೊರೆಯಿಟ್ಟಾಗ ಕರ್ತನು ದಯಪಾಲಿಸಿದ ಮಹತ್ತರವಾದ ಉತ್ತರಗಳನ್ನು ನಿಮಗೆ ಈ ಮೂಲಕ ವಿವರಿಸುತ್ತೇನೆ. ಈ ಲೋಕದಲ್ಲಿ ಮೂರು ಆತ್ಮಗಳು ಕ್ರಿಯೆ ನಡೆಸುತ್ತವೆ. ಒಂದು ಕರ್ತನ ಆತ್ಮ, ಮತ್ತೊಂದು ಮನುಷ್ಯನಲ್ಲಿರುವ ಮನುಷ್ಯ ಆತ್ಮ, ಮೂರನೆಯದು ಸೈತಾನನ ಆತ್ಮ. ಆದಿಕಾಂಡ ಒಂದನೇ ಅಧ್ಯಾಯ ಎರಡರಲ್ಲಿ ದೇವರ ಆತ್ಮವು ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು ಎಂದು ತಿಳಿಯುತ್ತೇವೆ. ಮೂಲ ಭಾಷೆಯಲ್ಲಿ ದೇವರ ಆತ್ಮನು ನೀರಿನ ಮೇಲೆ ಕೋಳಿ ತನ್ನ ಮೊಟ್ಟೆಗಳ ಮೇಲೆ ಕುಳಿತು ಕಾವು ಕೊಡುವಂತೆ ಆವರಿಸಿಕೊಂಡಿದ್ದನೆಂಬ ಅರ್ಥ ಕೊಡುತ್ತದೆ. ಸೃಷ್ಟಿಯ ಮಹಿಮೆಗೆ ಆತನೇ ಮೂಲ ಕಾರಣನು.
ಘನ ರೂಪದಲ್ಲಿರುವ ಈ ಲೋಕದ ಮೇಲೆ ಆ ಆತ್ಮನು ಅಧಿಕಾರ ನಡೆಸುವವನಾಗಿದ್ದಾನೆ. ಸೃಷ್ಟಿಗೆ ಮೂಲ ಕಾರಣನಾಗಿರುವ ಆತನು ಪ್ರತಿ ಮಾನವನನ್ನು ನಡೆಸುವವನಾಗಿದ್ದಾನೆ. ಯಾವ ವ್ಯಕ್ತಿ ತನ್ನೊಳಗೆ ಹುದುಗಿರುವ ಆ ಆತ್ಮವನ್ನು ತಟ್ಟಿ ಎಬ್ಬಿಸಿ ಸಾಧನೆಯ ಮೂಲಕ ಗುರಿಯನ್ನು ಮುಟ್ಟುವವರೆಗೂ ಎಡೆಬಿಡದೆ ಪ್ರಯತ್ನಿಸುತ್ತಾನೋ ಅವನು ತನ್ನ ಯೋಜನೆಗಳನ್ನು ನೆರವೇರಿಸಿಕೊಳ್ಳುತ್ತಾನೆ. ಮಾಂತ್ರಿಕರು ಮತ್ತು ಬೌದ್ಧ ಗುರುಗಳು ತಮ್ಮಲ್ಲಿರುವ ಆತ್ಮನನ್ನು ಆತ್ಮಗಳ ಲೋಕದಲ್ಲಿರುವ ಸೈತಾನನ ಆತ್ಮನೊಂದಿಗೆ ಸೇರಿಸಿ ಅದ್ಭುತಗಳನ್ನು ಮಾಡುತ್ತಾರೆ. ಐಗುಪ್ತ ದೇಶದಲ್ಲಿರುವ ಮಂತ್ರವಾದಿಗಳು, ಮೋಶೆಯ ಮಂದೆಯು, ಫರೋಹನ ಮಂದೆಯು ಇದೇ ರೀತಿ ಅನೇಕ ಅದ್ಭುತಗಳನ್ನು ನಡೆಸಿದರು. ಆದರೆ ದೇವರ ಮಕ್ಕಳಾಗಿರುವ ನಾವು ನಮ್ಮಲ್ಲಿರುವ ಆತ್ಮನನ್ನು ಪವಿತ್ರಾತ್ಮನೊಂದಿಗೂ ಪವಿತ್ರನಾದ ತಂದೆಯೊಂದಿಗೂ ಸೃಷ್ಟಿಕರ್ತನೊಂದಿಗೂ ಒಂದುಗೂಡಿಸುವಾಗ ನಮ್ಮ ಆತ್ಮವು ಎಲ್ಲವುಗಳ ಮೇಲೆ ಅಧಿಕಾರ ನಡೆಸುವಂಥದ್ದಾಗುತ್ತದೆ. ಶರೀರದ ಸ್ಥಿತಿಗತಿಗಳನ್ನು ನಿಯಂತ್ರಿಸುವಂತಾಗುತ್ತದೆ. ಹೀಗೆ ಶರೀರದ ಸ್ಥಿತಿಗತಿಗಳ ಮೇಲೆ ನಾವು ಅಧಿಕಾರ ನಡೆಸುವಂತರಾಗುವಾಗ ಆಶ್ಚರ್ಯಕರವಾದ ರೀತಿಯಲ್ಲಿ ಸೃಷ್ಟಿಯ ಮಹಿಮೆಯನ್ನು ನಾವು ಪಡೆದುಕೊಳ್ಳುತ್ತೇವೆ. ಈ ವಿಧವಾದ ಆತ್ಮ ಪ್ರಪಂಚದಲ್ಲಿ ನಾವು ಎಲ್ಲವುಗಳ ಮೇಲೆ ಅಧಿಕಾರವುಳ್ಳವರಾಗುತ್ತೇವೆ. ಒಂದು ದಿನ ಬೆಳಿಗ್ಗೆ ನಾನು ಆರಾಧನೆಯಲ್ಲಿ ಸಂದೇಶ ನೀಡಲು ಸಿದ್ಧಪಡಿಸಿಕೊಳ್ಳುತ್ತಿದ್ದೆನು. ಆಗ ಒಂದು ಟೆಲಿಫೋನ್ ಕರೆ ಬಂದಿತ್ತು. ನಾನು ಹೋಗಿ ಮಾತನಾಡಿದಾಗ ಒಬ್ಬರು ಪಾಸ್ಟರ್, ನಿಮ್ಮ ಸಭೆಯನ್ನು ಸೇರಿದವರೊಬ್ಬರಿಗೆ ವಿಪತ್ತು ಸಂಭವಿಸಿ ಆಸ್ಪತ್ರೆಯಲ್ಲಿ ಸೇರಿಸಲ್ಪಟ್ಟಿದ್ದಾರೆ. ಅವರ ಸ್ಥಿತಿ ತುಂಬ ಚಿಂತಾಜನಕವಾಗಿದೆ. ಒಂದು ಟ್ಯಾಕ್ಸಿ ವೇಗವಾಗಿ ಬಂದು ಅವರನ್ನು ನೂಕಿಬಿಟ್ಟಿದ್ದರಿಂದ ಈ ವಿಪತ್ತು ಸಂಭವಿಸಿದೆ. ನಮಗೆ ಸಾಧ್ಯವಾದಂಥ ಎಲ್ಲ ಕಾರ್ಯಗಳನ್ನು ಮಾಡಿ ಮುಗಿಸಿದ್ದೇವೆ, ಆದರೆ ಅವರು ಬದುಕುತ್ತಾರೆಂಬ ನಂಬಿಕೆ ಇಲ್ಲ ಎಂದರು. ನಾನು ಅವರ ಬಳಿ ಆಸ್ಪತ್ರೆಯ ಹೆಸರು ಮತ್ತು ರೋಗಿಯ ಕೋಣೆಯ ನಂಬರ್ ಎಲ್ಲವನ್ನು ಗುರುತಿಸಿಕೊಂಡು ಆ ದಿನದ ಆರಾಧನೆಯನ್ನು ಮುಗಿಸಿದ ಬಳಿಕ ಆಸ್ಪತ್ರೆಗೆ ಧಾವಿಸಿದೆನು. ಅಲ್ಲಿದ್ದ ವೈದ್ಯರು ನನ್ನನ್ನು ಆಹ್ವಾನಿಸಿದರು. ವಿಪತ್ತಿಗೊಳಗಾಗಿದ್ದ ನನ್ನ ವಿಶ್ವಾಸಿಯ ಬಳಿ ಮೊಣಕಾಲೂರಿದೆನು. ಆಕಸ್ಮಿಕ ಅಪಘಾತಕ್ಕೊಳಗಾಗಿದ್ದ ಆತನಿಗೆ ಬಲವಾದ ಏಟು ಬಿದ್ದುದರಿಂದ ಅವರು ಮೂರ್ಛೆಯಾಗಿದ್ದರು. ಬದುಕುವ ಸ್ಥಿತಿಯಲ್ಲಿರಲಿಲ್ಲ. ನಾನು ಪ್ರಾರ್ಥಿಸಿ, ಕರ್ತನೆ, ನನ್ನ ವಿಶ್ವಾಸಿಯ ಬಳಿ ನಾನು ಮಾತನಾಡುವಂತೆ ಕೇವಲ ಐದು ನಿಮಿಷಗಳು ಅವರಿಗೆ ಪ್ರಜ್ಞೆ ಬರುವಂತೆ ಮಾಡು ಎಂದು ಬೇಡಿದೆನು. ನನ್ನ ಪ್ರಾರ್ಥನೆ ಮುಗಿದ ನಂತರ ಅವರಿಗೆ ಪ್ರಜ್ಞೆ ಬಂದಿತು. ಅವರು ನನ್ನನ್ನು ನೋಡಿ, ಪಾಸ್ಟರ್, ನಾನು ಸಾಯುತ್ತಲಿದ್ದೇನೆ ಎಂದರು. ನನಗೆ ಬಹಳ ಅವಸರ.
ಐದು ನಿಮಿಷ ಒಳಗಾಗಿ ನಾನು ಅವರ ಬಳಿ ಮಾತನಾಡಿ ಮುಗಿಸಬೇಕಾಗಿತ್ತು. ಆದ್ದರಿಂದ ಸಹೋದರ, ಹಾಗೆಂದುಕೊಳ್ಳಬೇಡಿ. ನೀವು ಶರೀರದ ಮೇಲೂ ಅಂಗಾಂಗಗಳ ಮೇಲೂ ಅಧಿಕಾರ ಚಲಾಯಿಸಬೇಕು. ಹೊಸ ದರ್ಶನ, ಹೊಸ ಆಲೋಚನೆಗಳು ನಿಮ್ಮಲ್ಲಿ ರೂಪುಗೊಳ್ಳಬೇಕು. ಈಗ ನಿಮ್ಮ ವಯಸ್ಸಿನ ಯೌವನಸ್ಥನನ್ನು ನಿಮಗೆ ರೂಪಿಸಿಕೊಳ್ಳಿರಿ. ಅವನು ಬಲಶಾಲಿಯಾಗಿಯೂ ರೂಪವಂತನಾಗಿಯೂ ಇದ್ದಾನೆಂದು ತಿಳಿದುಕೊಳ್ಳಿರಿ. ಕಾರ್ಯಾಲಯಗಳಲ್ಲಿ ಎಲ್ಲರೂ ಅವನನ್ನು ಪ್ರೀತಿಸುತ್ತಾರೆ. ಅವರು ಮನೆಗೆ ಬರುವಾಗ ತನ್ನ ಯೌವನದ ಪತ್ನಿಗಾಗಿ ಕೆಲವು ವಸ್ತುಗಳನ್ನು ಸಂತೋಷದಿಂದ ಕೊಂಡು ತರುತ್ತಿದ್ದಾನೆ. ಅವನ ಮಡದಿಯು ಸಹ ಮುಗುಳುನಗೆ ಬೀರುತ್ತಾ ಬಾಗಿಲಲ್ಲಿ ನಿಂತು ಆಹ್ವಾನಿಸುತ್ತಾಳೆ. ಇಬ್ಬರು ಮನೆಯೊಳಗೆ ಹೋಗಿ ಸಂತೋಷವಾಗಿ ಊಟ ಮಾಡುತ್ತಾರೆ. ನೀವು ಕಲ್ಪನೆ ಮಾಡಿಕೊಂಡಿರುವ ಆ ಯುವಕ ಬೇರೆ ಯಾರೂ ಅಲ್ಲ, ಅದು ನೀವೇ. ನಿಮ್ಮನ್ನೇ ಆ ಯುವಕನನ್ನಾಗಿ ನೆನೆಸಿಕೊಳ್ಳಿ. ನಿಮ್ಮ ಆತ್ಮ ಆ ಯುವಕನನ್ನು ಸಂತೋಷದಿಂದ ಕಾಣಲಿ. ನಿಮ್ಮ ನೆನಪಿಗೆ ಮರಣವಾಗಲಿ, ಪ್ರೇತವಾಗಲಿ, ಶವದ ಪೆಟ್ಟಿಗೆಯಾಗಲಿ ಬರಲೇ ಕೂಡದು. ಆ ಯುವಕನು ನೀವೇ ಎಂದು ದೃಢವಾಗಿ ನಿಮ್ಮೊಳಗೆ ತೀರ್ಮಾನಿಸಿಕೊಳ್ಳಿರಿ. ನೀವು ಹಾಗೆಯೇ ಬದುಕುವಿರಿ ಎಂದು ಹೇಳಿದೆನು. ಕೂಡಲೇ ನನ್ನ ವಿಶ್ವಾಸಿಯು, ಪಾಸ್ಟರ್, ನಾನು ಹಾಗೆ ಕಲ್ಪಿಸಿಕೊಂಡು ನನ್ನ ಆತ್ಮದಲ್ಲಿ ಉಲ್ಲಾಸಿಸುತ್ತೇನೆ ಎಂದರು. ಅವರು ನಂಬಿಕೆಯ ಮಾತುಗಳನ್ನಾಡಿದ ಬಳಿಕ ನಾನು ವೈರಾಗ್ಯದಿಂದಲೂ ನಂಬಿಕೆಯಿಂದಲೂ ಅವರ ಹಾಸಿಗೆಯ ಬಳಿ ಮೊಣಕಾಲೂರಿ, ಪವಿತ್ರಾತ್ಮನೇ, ಈಗ ಇವರು ನಿನ್ನ ಮಾತುಗಳನ್ನು ಆಡುತ್ತಿದ್ದಾರೆ. ಅವರೊಳಗೆ ಒಂದು ಉದ್ದೇಶವೂ ದರ್ಶನವೂ ಇದೆ. ಆದುದರಿಂದ ಈ ಕೂಡಲೇ ನೀನು ಅವರ ಒಳಗೆ ಇಳಿದು ಅವರನ್ನು ನಿನ್ನ ಅಧೀನಕ್ಕೆ ಒಳಪಡಿಸಿಕೊಂಡು ಅಧಿಕಾರ ನಡೆಸು. ಈ ಮನುಷ್ಯನು ಸೌಖ್ಯ ಹೊಂದುವಂತೆ ನಜರೇತಿನ ಯೇಸುವಿನ ಅಧಿಕಾರವುಳ್ಳ ಹೆಸರಿನಲ್ಲಿ ಆಜ್ಞೆ ಮಾಡುತ್ತಾನೆ ಎಂದು ಪ್ರಾರ್ಥನೆ ಮಾಡಿದೆನು. ಪ್ರಾರ್ಥನೆ ಮಾಡಿದ ಮರುಗಳಿಗೆಯಲ್ಲಿ ಆ ಕೋಣೆಯಲ್ಲಿ ಬಿಸಿಯ ತಾಪ ಉಂಟಾಯಿತು. ನಿಮಿಷದಿಂದ ನಿಮಿಷಕ್ಕೆ ಹೆಚ್ಚುತ್ತಿದ್ದ ಆ ಬಿಸಿಯ ತಾಪವನ್ನು ಅಲ್ಲಿದ್ದ ವೈದ್ಯರು ಮತ್ತು ದಾದಿಯರು ಅರಿತರು. ಪವಿತ್ರಾತ್ಮನ ಬಲದ ಮಹಿಮೆ ಎಂಬುದನ್ನು ನಾನು ಅರಿತೆನು. ಆತನು ಮಲಗಿದ್ದ ಹಾಸಿಗೆಯೂ ಸಹ ಅಲುಗಾಡಿತು. ಪವಿತ್ರಾತ್ಮನು ಆತನ ಮೇಲೆ ಬೀರಿದ ಪ್ರಭಾವವು ಆತನಲ್ಲಿ ಹೊಸ ಭಾಗಗಳನ್ನುಂಟು ಮಾಡಿತು. ಒಂದು ವಾರ ಕಳೆಯುವುದರೊಳಗಾಗಿ ಆತನು ಪೂರ್ಣ ಸೌಖ್ಯ ಹೊಂದಿ ಆಸ್ಪತ್ರೆಯನ್ನು ಬಿಟ್ಟು ಹೊರಗೆ ಬಂದರು. ಆತನ ವ್ಯಾಪಾರವು ಅಭಿವೃದ್ಧಿಯಾಯಿತು. ದೇವಾಲಯದಲ್ಲಿ ಮೊದಲನೇ ಸಾಲಿನಲ್ಲಿ ಕೂರುತ್ತಿದ್ದ ಅವರನ್ನು ನಾನು ನೋಡುವಾಗಲೆಲ್ಲ, ಕರ್ತನೆ, ನಿನ್ನನ್ನು ಸ್ತುತಿಸುತ್ತೇನೆ. ನಾವು ಪವಿತ್ರಾತ್ಮನ ಭಾಷೆಯಲ್ಲಿ ಅಧಿಕಾರವುಳ್ಳ ನುಡಿಗಳನ್ನಾಡಿದೆವು. ಆದುದರಿಂದ ನಾವು ನೂತನ ಸೃಷ್ಟಿಗಳಾದೆವು.
ಅಲೇಲುಯ. ಈ ವಿಧವಾದ ಪವಿತ್ರಾತ್ಮನನ್ನು ನನ್ನ ಅಂತರ್ಯದ ಮನುಷ್ಯನ ಮೇಲೂ ಒಳಗಿನ ಆಲೋಚನೆಗಳ ಮೇಲೂ ಚಲಿಸುವಂತೆ ಮಾಡಿದೆನು. ನನ್ನ ಶರೀರದ ಆಧಿಪತ್ಯವು ಒಂದು ನಿರ್ದಿಷ್ಟವಾದ ದೊರೆತನಕ್ಕೆ ಒಳಗಾದದ್ದು. ಆದರೆ ನನ್ನೊಳಗಿರುವ ಪವಿತ್ರಾತ್ಮನು ಎಲ್ಲೆಲ್ಲಿಯೂ ಆವರಿಸಿರುವಾತನು, ಲೋಕವನ್ನೇ ಆವರಿಸಿರುವ ಸೃಷ್ಟಿಕರ್ತನು. ನಿರ್ಮಲವಾದ ಉದ್ದೇಶದಿಂದಲೂ ದರ್ಶನದಿಂದಲೂ ಒಳ್ಳೆಯ ಮನೋಭಾವದಿಂದಲೂ ನಮ್ಮ ಆತ್ಮವನ್ನು ಪವಿತ್ರಾತ್ಮನೊಂದಿಗೆ ಒಂದುಗೂಡಿಸಲು ಅರಿತುಕೊಳ್ಳಬೇಕು. ಆದುದರಿಂದಲೇ ಸತ್ಯವೇದವು ದೇವ ದರ್ಶಕರಿಲ್ಲದಿರುವಲ್ಲಿ ಜನರು ಅಂಕೆ ಮೀರುವರು, ಜ್ಞಾನೋಕ್ತಿ ಇಪ್ಪತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನ ಎಂದು ಕೇಳುತ್ತದೆ. ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವುವು, ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳಾಗುವು. ಯೋವೇಲ ಎರಡನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ. ಕರ್ತನು ಅಬ್ರಾಮನಿಗೆ ಪವಿತ್ರಾತ್ಮನ ನುಡಿಗಳನ್ನು ಕಲಿಸಲು ತೀರ್ಮಾನಿಸಿದನು. ಆದುದರಿಂದ ಕರ್ತನು ಅಬ್ರಾಮನನ್ನು, ನೀನಿರುವ ಸ್ಥಳದಿಂದ ದಕ್ಷಿಣೋತ್ತರ ಪೂರ್ವ ಪಶ್ಚಿಮಗಳಿಗೆ ಕಣ್ಣೆತ್ತಿ ನೋಡು, ನೀನು ನೋಡುವ ಈ ದೇಶವನ್ನೆಲ್ಲ ನಿನಗೂ ನಿನ್ನ ಸಂತತಿಗೂ ಶಾಶ್ವತವಾಗಿ ಕೊಡುವೆನು. ನಿನ್ನ ಸಂತಾನದವರನ್ನು ಭೂಮಿಯ ಧೂಳಿನಷ್ಟು ಅಸಂಖ್ಯವಾಗಿ ಮಾಡುವೆನು. ಭೂಮಿಯಲ್ಲಿರುವ ಧೂಳನ್ನು ಲೆಕ್ಕ ಮಾಡುವುದಾದರೆ ನಿನ್ನ ಸಂತಾನದವರನ್ನು ಲೆಕ್ಕಿಸಲಾದೀತು. ನೀನೆದ್ದು ಈ ದೇಶದ ಎಲ್ಲ ಕಡೆಯಲ್ಲಿಯೂ ತಿರುಗಾಡು, ಇದನ್ನು ನಿನಗೆ ಕೊಡುವೆನು. ಆದಿಕಾಂಡ ಹದಿಮೂರನೇ ಅಧ್ಯಾಯ ಹದಿನಾಲ್ಕು, ಹದಿನೈದು, ಹದಿನೇಳು. ಕರ್ತನು ಅಬ್ರಾಮನ ಆತನನ್ನು ತಟ್ಟಿ ಎಬ್ಬಿಸುವುದನ್ನು ನೋಡುತ್ತೇವೆ. ಅವನೊಳಗೆ ಒಂದು ತಿಳಿಯಾದ ದರ್ಶನವನ್ನರಿಸಿ ತಾನು ಬಾಧ್ಯವಾಗಿ ಹೊಂದಲಿರುವ ದೇಶದ ನೋಟವನ್ನು ಮುಂದಿಡುತ್ತಾನೆ. ಮೊದಲನೆಯದಾಗಿ ಕಣ್ಣೆತ್ತಿ ನೋಡು ಎಂದು ಹೇಳಿದ ಕರ್ತನು ಎರಡನೆಯದಾಗಿ ನೀನು ಎದ್ದು ಈ ದೇಶದ ಎಲ್ಲ ಕಡೆಯಲ್ಲಿಯೂ ತಿರುಗಾಡು ಎಂದು ಹೇಳುತ್ತಾನೆ. ನೋಟದ ಮೂಲಕ ನಂಬಿಕೆಯ ಬೀಜ ಬಿತ್ತಲ್ಪಟ್ಟು ನಡೆದಾಡುವುದರ ಮೂಲಕ ಅದು ಮೊಳಕೆ ಬಂದು ಬೆಳೆಯಲಾರಂಭಿಸುತ್ತದೆ. ಅವನ ಹೃದಯ ಅಂತರಾಳದಲ್ಲಿ ತಾನು ಬಾಧ್ಯವಾಗಿ ಹೊಂದಲಿರುವ ದೇಶವನ್ನು ಕುರಿತಾದ ದಾಹವು ಆಕಾಂಕ್ಷೆಯು ಎಡೆಬಿಡದೆ ಅವನನ್ನು ಪ್ರೇರಿಸುತ್ತಿದ್ದಿತು. ಆದುದರಿಂದ ಕರ್ತನು ಅವನ ದರ್ಶನವನ್ನು ಕಾರ್ಯರೂಪಕ್ಕೆ ತಂದು ನೆರವೇರಿಸಿ ಮುಗಿಸಿದನು. ಕರ್ತನು ಅಬ್ರಾಮನಿಗೆ ಕಾನಾನ್ ದೇಶವನ್ನು ಕೂಡಲೇ ಕೊಡಬಹುದಾಗಿತ್ತು. ಹಾಗಿಲ್ಲದಿದ್ದರೆ ಅದಕ್ಕಾಗಿ ಪ್ರಾರ್ಥಿಸು ಎಂದಾಗಲಿ ಹೇಳಬಹುದಾಗಿತ್ತು. ಆದರೆ ಕರ್ತನ ಕಾರ್ಯವನ್ನು ಆಲೋಚಿಸಿ ನೋಡಿರಿ.
ಅಬ್ರಾಮನೊಳಗಿದ್ದ ಪವಿತ್ರಾತ್ಮನನ್ನು ತಟ್ಟಿ ಎಬ್ಬಿಸಿ ಅವನೊಳಗೆ ಒಂದು ದರ್ಶನವನ್ನಿರಿಸಿ ಕರ್ತನು ತನ್ನ ಆತ್ಮನೊಂದಿಗೆ ಅಬ್ರಾಮನ ಆತ್ಮವನ್ನು ಒಂದುಗೂಡಿಸಿಕೊಂಡನು. ಅದರ ನಂತರವೇ ಕಾರ್ಯ ಸಿದ್ಧಿಯಾಯಿತು. ದೇವಮಗುವೆ, ನಿನ್ನ ಮನಸ್ಸು ದೇವರಾತ್ಮನೊಂದಿಗೆ ಒಂದಾಗಿರುವಾಗ ಎಲ್ಲವುಗಳ ಮೇಲೆ ನಿನಗೆ ಅಧಿಕಾರ ಉಂಟಾಗುವುದು. ಸೇವೆಯ ಕಾರ್ಯದ ನಿಮಿತ್ತ ನಾನು ಮನೆಗಳನ್ನು ಸಂಧಿಸಿ ಅವರೊಂದಿಗೆ ಕುಳಿತು ಮಾತನಾಡಿ ಆತ್ಮಗಳನ್ನು ಆದಾಯ ಮಾಡುತ್ತಿದ್ದರೆ ಸಭೆಯು ತೀವ್ರಗತಿಯಲ್ಲಿ ಮುಂದುವರಿಯುತ್ತಿರಲಿಲ್ಲ. ಆದುದರಿಂದ ನಾನು ಮನುಷ್ಯ ಪ್ರಯತ್ನವನ್ನು ಕೈಬಿಟ್ಟು ಪವಿತ್ರಾತ್ಮನ ಮೂಲಕ ಮುಂದುವರಿಯಲು ಆಶಿಸಿದೆನು. ಸ್ವಪ್ನ ಪ್ರಯತ್ನಕ್ಕಿಂತಲೂ ಹೆಚ್ಚಾಗಿ ನಂಬಿಕೆಯ ಮೂಲಕ ದೊರೆಯುವ ಅಧಿಕಾರಿಗಳಿಂದಲೂ ಮಹಿಮೆಯಿಂದಲೂ ಆತ್ಮಗಳನ್ನು ಗೆದ್ದುಕೊಳ್ಳಲು ತೀರ್ಮಾನಿಸಿದೆನು. ಗುಂಪು ಗುಂಪಾಗಿ ಆತ್ಮಗಳು ಬಂದು ಸೇರಿದವು. ಪ್ರತಿ ತಿಂಗಳು ಐದು ಸಾವಿರ ಆತ್ಮಗಳು ಹೊಸದಾಗಿ ಸಭೆಗೆ ಸೇರಿಸಲ್ಪಡುತ್ತಿದ್ದಾರೆ. ನಾನು ಹೊರದೇಶಗಳಲ್ಲಿ ಸಂಚರಿಸಿ ಬರುವಾಗ ನನ್ನ ಸಭೆಯ ಅವಶ್ಯಕತೆಗಳನ್ನು ನನ್ನ ಆತ್ಮನ ಮೂಲಕ ಪವಿತ್ರಾತ್ಮನಿಗೆ ತಿಳಿಯಪಡಿಸುತ್ತಾ ಅದನ್ನು ಬಾಧ್ಯವಾಗಿ ಪಡೆದುಕೊಳ್ಳುತ್ತೇನೆ. ಮತ್ತೊಂದು ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಆಶಿಸುತ್ತೇನೆ. ನಾನು ನನ್ನ ಕಾರ್ಯಾಲಯದಲ್ಲಿದ್ದಾಗ ಸುಮಾರು ಐವತ್ತು ವರ್ಷ ವಯಸ್ಸಿನ ಹೆಂಗಸೊಬ್ಬರು ನನ್ನನ್ನು ನೋಡುವುದಕ್ಕಾಗಿ ಬಂದರು. ಆಕೆಯು ಮಾತನಾಡಲಾರಂಭಿಸಿದಾಗಲೇ ಕಣ್ಣೀರು ಸುರಿಯಲಾರಂಭಿಸಿತು. ಪಾಸ್ಟರ್ರವರೇ, ನನ್ನ ಕುಟುಂಬವೆಲ್ಲ ಒಡೆದು ನುಚ್ಚು ನೂರಾಗಿ ಹೋಯಿತಲ್ಲ. ಮನೆಯಲ್ಲಿ ಶಾಂತಿ ಇಲ್ಲ, ಸಮಾಧಾನವಿಲ್ಲ, ಸಂತೋಷವಿಲ್ಲ. ಆ ತಾಯಿ ಬಿಕ್ಕಿದಳು. ಅಮ್ಮ, ಅಳಬೇಡಿರಿ, ನಡೆದದೇನೆಂಬುದನ್ನು ವಿವರವಾಗಿ ಹೇಳಿರಿ ಎಂದೆನು. ಅಯ್ಯ, ನಮಗೆ ಅನೇಕ ಗಂಡು ಮಕ್ಕಳಿವೆ, ಆದರೆ ಹೆಣ್ಣು ಮಗಳು ಒಬ್ಬಳೇ. ನನ್ನ ಒಬ್ಬಳೇ ಮಗಳು ನನ್ನ ಜೀವಿತವನ್ನೇ ಕೆಡಿಸಿ ಹಾಳು ಮಾಡಿಕೊಂಡಿದ್ದಾಳೆ. ಅವಳಿಗೆ ಮಾನ ಮರ್ಯಾದೆ, ಕುಟುಂಬ ಗೌರವ ಯಾವುದೂ ಇಲ್ಲ. ತನ್ನ ಶೀಲದ ಬಗ್ಗೆ ಚಿಂತೆಯೇ ಇಲ್ಲ. ಸಿಕ್ಕಿದ ಯುವಕರೊಂದಿಗೆ ದಿನವೆಲ್ಲ ಸುತ್ತುತ್ತಾಳೆ. ರಾತ್ರಿಯಲ್ಲಿ ಬಿಡದಿ ಮನೆಗಳಲ್ಲಿ ಇರುತ್ತಾಳೆ. ಇದರಿಂದ ನಮ್ಮ ಕುಟುಂಬದ ಗೌರವವೆಲ್ಲ ಹಾಳಾಗಿ ಹೋಯಿತು. ನನ್ನ ಗಂಡನು ಈ ಅವಮಾನವನ್ನು ಸಹಿಸಲಾರದೆ ಕಾರ್ಯಾಲಯಕ್ಕೆ ಹೋಗುವುದೇ ಇಲ್ಲ. ನನ್ನ ಗಂಡು ಮಕ್ಕಳು ಮನೆಗೆ ಬರಲು ಇಷ್ಟಪಡುವುದೇ ಇಲ್ಲ. ಅವಳನ್ನು ತಿದ್ದಲು ಎಲ್ಲ ಪ್ರಯತ್ನವನ್ನು ಮಾಡಿ ಮುಗಿಸಿಬಿಟ್ಟಿದ್ದೇನೆ. ಅವಳು ಸತ್ತು ಹೋದರೆ ಸಾಕೆಂದು ಪ್ರಾರ್ಥನೆಯನ್ನು ಮಾಡಿದೆನು. ಈಗ ನಾನು ಏನು ಮಾಡಲಿ?
ನಾನು ಆ ತಾಯಿಯನ್ನು ನೋಡಿ ಹೀಗೆ ಹೇಳಿದೆ, ಕರ್ತನು ನಿಮ್ಮ ಪ್ರಾರ್ಥನೆಯನ್ನು ಯಾಕೆ ಲಾಲಿಸಲಿಲ್ಲವೆಂದು ಈಗ ನನಗೆ ಅರ್ಥವಾಗುತ್ತಿದೆ. ನೀವು ಪವಿತ್ರಾತ್ಮನ ಮುಂದೆ ಯಾವಾಗಲೂ ದುಃಖದ ಮಾತು, ಸಂತಾಪದ ಚಿತ್ರವನ್ನೇ ಎತ್ತಿ ಹಿಡಿದಿದ್ದೀರಿ. ನಿಮ್ಮ ಮಗಳನ್ನು ನೋಡುವಾಗಲೆಲ್ಲ ಅವಳೊಬ್ಬ ವೇಶ್ಯೆಯನ್ನಾಗಿ ಕಾಣುತ್ತೀರಲ್ಲವೇ ಎಂದು ಕೇಳಿದೆ. ಹೌದು, ಅವಳು ವ್ಯಭಿಚಾರಿಯಾಗಿ ಜೀವಿಸುತ್ತಿದ್ದಳಲ್ಲ, ಅವಳ ಬಗ್ಗೆ ಒಳ್ಳೆಯ ಭಾವನೆ ಉಂಟಾಗಲು ಸಾಧ್ಯವೇ ಎಂದು ಕೋಪದಿಂದ ಕೇಳಿದರು. ನಾನು ಅವರಿಗೆ ಹೇಳಿದೆನು, ನಿಮ್ಮ ಮಗಳು ಮಾನಸಾಂತರ ಹೊಂದಬೇಕಾಗಿದ್ದರೆ ನಿಮ್ಮಲ್ಲಿ ಬೇರಿರುವ ಕಹಿಯನ್ನು, ಬೇಸರಿಕೆಯನ್ನು ಪೂರ್ಣವಾಗಿ ತೆಗೆದುಹಾಕಿ ಹೊಸದಾದ ಒಂದು ಚಿತ್ರವನ್ನು ರೂಪಿಸಿಕೊಳ್ಳಬೇಕು. ನನ್ನ ಕಣ್ಣುಗಳ ಮುಂದೆ ಒಂದು ಮರವನ್ನು ಕಲ್ಪಿಸಿಕೊಳ್ಳೋಣ. ಅದು ಸಿಲುಬೆಯ ಮರ. ಅಲ್ಲಿ ನಾನು ಮೊಣಕಾಲೂರಿ ಕಲ್ವರಿಯ ರಕ್ತಧಾರೆಯಲ್ಲಿರುವ ಆ ರಕ್ತವನ್ನು ದೃಷ್ಟಿಸೋಣ. ಆತನು ರಕ್ತವನ್ನು ಸುರಿಸಿಕೊಂಡು ಆ ಸಿಲುಬೆಯಲ್ಲಿ ತೂಗುತ್ತಿರುವುದೇಕೆ? ನಿಮ್ಮ ಮಗಳಿಗಾಗಿ. ನಿಮ್ಮ ಮಗಳನ್ನು ಯೇಸುಕ್ರಿಸ್ತನ ಮುಂದೆ ನಿಲ್ಲಿಸಿರಿ. ಕ್ರಿಸ್ತನ ರಕ್ತಧಾರೆಯ ಮೂಲಕ ಅವಳನ್ನು ನೋಡಿರಿ. ಆತನು ಸುರಿಸಿದ ರಕ್ತದ ಮೂಲಕ ನೀವು ನಿಮ್ಮ ಮಗಳನ್ನು ವಿಮೋಚಿಸಲ್ಪಟ್ಟವಳಾಗಿಯೂ ರೂಪಾಂತರ ಹೊಂದಿದವಳನ್ನಾಗಿಯೂ ನೋಡುತ್ತಿರುವಿರಿ. ಹೌದು, ಯೇಸು ಕ್ರಿಸ್ತನ ರಕ್ತದ ಪುಣ್ಯದಿಂದ ನಮ್ಮ ಮಗಳನ್ನು ಹಾಗೆಯೇ ನೋಡಿರಿ ಎಂದು ಆಕೆಗೆ ಹೇಳಿದೆನು. ಇಗೋ, ಕ್ರಿಸ್ತನನ್ನು ಆತನ ಪಕ್ಕದಲ್ಲಿ ನನ್ನ ಮಗಳು ಪವಿತ್ರಳಾಗಿ ನಿಂತಿರುವುದನ್ನು ನನ್ನ ಮನೋನೇತ್ರಗಳು ಕಾಣುತ್ತಿವೆ ಎಂದು ಹೇಳಿದಳು. ಆ ದೃಶ್ಯವನ್ನು ನಿಮ್ಮ ಅಂತರಾಳದಲ್ಲಿ ಹುದುಗಿಸಿಟ್ಟುಕೊಳ್ಳಿ. ರಾತ್ರಿ ಹಗಲು ಆ ದೃಶ್ಯ ನಿಮ್ಮ ಕಣ್ಣುಗಳ ಮುಂದೆ ಇರಲಿ. ಅದು ನಿಮ್ಮ ನಾಡಿಯ ಬಡಿತವನ್ನು, ನಿಮ್ಮ ರಕ್ತ ಚಲನೆಯನ್ನು ತುಂಬಿಸಲಿ. ಹಾಗೆಯೇ ಪವಿತ್ರಾತ್ಮನನ್ನು ಆಹ್ವಾನಿಸಿ ನಿಮ್ಮಲ್ಲಿರುವ ದೃಶ್ಯವನ್ನು ಆತ್ಮನೊಂದಿಗೆ ಸೇರಿಸಿ ಒಂದುಪಡಿಸಿರಿ. ಅನಂತರ ನಾವಿಬ್ಬರು ಪ್ರಾರ್ಥಿಸಿದೆವು, ಕರ್ತನೆ, ನಮ್ಮೊಳಗೆ ಇರುವ ರೂಪಾಂತರ ಹೊಂದಿದ ಮಗಳನ್ನು ನೀನು ನೋಡುತ್ತಿದ್ದಿ. ಪವಿತ್ರಾತ್ಮನೇ, ಈ ಹೊಸ ದರ್ಶನದಲ್ಲಿ ನಿನ್ನ ಮಹಿಮೆ ಇಳಿದು ಆವರಿಸಲಿ. ಸೃಷ್ಟಿಸುವ ನಿನ್ನ ಮಹಿಮೆ ಇಳಿಯಲಿ. ಪೂರ್ತಿಯಾಗಿ ಮಾರ್ಪಡಿಸು, ಅದ್ಭುತವನ್ನು ನಡೆಸು. ಆ ತಾಯಿಯು ಸಂತೋಷದಿಂದ ಮನೆಗೆ ಹಿಂದಿರುಗಿದಳು. ಅನಂತರ ಅವಳು ದುಃಖಿಸಲಿಲ್ಲ. ಕೆಲವು ತಿಂಗಳುಗಳ ನಂತರ ಆ ತಾಯಿ ಒಬ್ಬ ಯೌವನಸ್ಥೆಯೊಂದಿಗೆ ನನ್ನ ಕಾರ್ಯಾಲಯಕ್ಕೆ ಬಂದಳು. ಇವಳೇ ನನ್ನ ಮಗಳು. ಕರ್ತನು ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಾನೆ, ಆತನಿಗೆ ಸ್ತೋತ್ರ ಎಂದು ಹೇಳಿದ ಆಕೆಯು ತನ್ನ ಮಗಳು ಮಾರ್ಪಾಟು ಹೊಂದಿದ ವಿವರವನ್ನು ಹೇಳಿದಳು. ನನ್ನ ಮಗಳು ಒಂದು ದಿನ ಮನೆಯ ಬಾಗಿಲನ್ನು ತಟ್ಟಿದಳು. ಕೂಡಲೇ ಓಡಿ ಹೋಗಿ ಬಾಗಿಲನ್ನು ತೆರೆದೆನು. ಸಂಕೋಚದಿಂದಿದ್ದ ಅವಳನ್ನು ನಾನು ನೋಡಿದೆನು. ಹೌದು, ನನ್ನ ಮಗಳನ್ನು ಒಬ್ಬ ವೇಶ್ಯೆಯನ್ನು ನೋಡುವಂತೆ ನಾನು ನೋಡಲಿಲ್ಲ.
ಒಬ್ಬ ದೇವದೂತನಂತೆ ಕಂಡೆನು. ಮಗಳೇ, ಬಾ, ಒಳಗೆ ಬಾ, ನೀನು ದೇವರ ದಯೆ ಹೊಂದಿದವಳು ಎಂದು ಉಲ್ಲಾಸದಿಂದ ನಗುಮೊಗದಿಂದ ಆಹ್ವಾನಿಸಿದೆನು. ನನ್ನ ಈ ಪ್ರೀತಿಯ ಹೊನಲನ್ನು ನನ್ನ ಮಗಳು ನಿರೀಕ್ಷಿಸಿರಲಿಲ್ಲ. ಅನೇಕ ತಿಂಗಳುಗಳ ನಂತರ ಹಿಂದಿರುಗಿದ ನನ್ನ ಕೋಪತಾಪಗಳನ್ನೇ ನಿರೀಕ್ಷಿಸಿದಳು. ಆದರೆ ನಾನು ನನ್ನ ಉದ್ದೇಶವನ್ನು, ನನ್ನ ಸಂತಾಪವನ್ನೆಲ್ಲ ಮಾರ್ಪಡಿಸಿಕೊಂಡು ನನ್ನ ಆತ್ಮವನ್ನು ಪವಿತ್ರಾತ್ಮನೊಂದಿಗೆ ಕೂಡಿಸಿ ನನ್ನ ಮಗಳನ್ನು ವಿಮೋಚನೆ ಹೊಂದಿದಂಥ ಮಗಳನ್ನಾಗಿ ನೋಡಿದವರಿಂದ ಕರ್ತನು ನನ್ನ ಬೇಸರಿಕೆಯನ್ನು ಮಾರ್ಪಡಿಸಿ ಆನಂದವನ್ನು, ಹರ್ಷ ಉಲ್ಲಾಸವನ್ನು ದಯಪಾಲಿಸಿದನು. ತಾಯಿ ಮಗಳು ನನ್ನ ಆಲಯಕ್ಕೆ ಕ್ರಮವಾಗಿ ಬರುತ್ತಿದ್ದರು. ಮಗಳು ತನ್ನ ಪಾಪಕ್ಕಾಗಿ ಮಾನಸಾಂತರಪಟ್ಟು ಹರಿಕೆ ಮಾಡಿ ಕರ್ತನನ್ನು ಅಂಗೀಕರಿಸಿಕೊಂಡಳು. ದೀಕ್ಷಾಸ್ನಾನ ಹೊಂದಲು ಮುಂದೆ ಬಂದಳು. ಕರ್ತನು ತನ್ನ ಮಹಿಮೆಯ ಬಲದಿಂದ ಅವಳನ್ನು ಅಭಿಷೇಕಿಸಿದನು. ಕ್ರಿಸ್ತನಲ್ಲಿ ಅವಳು ನೂತನ ಸೃಷ್ಟಿಯಾದಳು. ಈಗ ಅವಳು ವಿವಾಹ ಮಾಡಿಕೊಂಡು ಗಂಡ ಮತ್ತು ಮಕ್ಕಳೊಂದಿಗೆ ಕರ್ತನ ಸೇವೆಯನ್ನು ಮಾಡುತ್ತಿದ್ದಾಳೆ. ದೇವಮಗುವೆ, ನಿನ್ನನ್ನು ಕುರಿತು ಎಂಥ ದರ್ಶನವಿದೆ? ಸೋಲಿನ ಸೂಚನೆಯಾಗಿ, ಅವಮಾನದ ಚಿಹ್ನೆಯಾಗಿ ನಿನ್ನನ್ನು ಎಣಿಸಿಕೊಳ್ಳಬೇಡ. ನಿನ್ನನ್ನು ಕುರಿತು ಉನ್ನತವಾದ ಆಶೀರ್ವಾದಕರವಾದ ದರ್ಶನ ನಿನಗೆ ಇರಬೇಕು. ಆ ದರ್ಶನವು ನಿನ್ನ ಪೂರ್ಣ ಆತ್ಮನೊಂದಿಗೆ ಮತ್ತು ಪವಿತ್ರಾತ್ಮನೊಂದಿಗೂ ಸೇರಿ ನಿನ್ನ ದರ್ಶನವನ್ನು ನೆರವೇರಿಸುವಂತೆ ಕರ್ತನನ್ನು ಕೇಳಿಕೋ. ಪೇತ್ರನಿಗೆ ತನ್ನನ್ನು ಕುರಿತು ಸಂಕುಚಿತವಾದ ಹೀನವಾದ ಮನೋಭಾವವಿದ್ದಿತು. ಅವನ ಹಳೆಯ ಹೆಸರು ಸಿಮೋನ. ಸಿಮೋನನೆಂಬ ಪದಕ್ಕೆ ಜೊಂಡು ಅಥವಾ ದಂಟು ಎಂದರ್ಥ. ದಂಟು ಬಲವಿಲ್ಲದ್ದು, ಯಾವ ಕಡೆಗೆ ಬೇಕಾದರೂ ಬಾಗುವಂಥದ್ದು, ದೃಢವಿಲ್ಲದದು. ಆ ಹೆಸರೇ ಆತನ ಗುಣಾತಿಶಯದ ಬಗ್ಗೆ ದೀನತೆಯನ್ನು ತೋರಿಸುವಂಥದ್ದಾಗಿತ್ತು. ಆದರೆ ಕರ್ತನು ಸಿಮೋನ ಎಂಬ ಹೆಸರನ್ನು ಮಾರ್ಪಡಿಸಿ ಬಂಡೆ ಎಂಬ ಅರ್ಥ ಕೊಡುವ ಪೇತ್ರ ಎಂಬ ಹೆಸರಿಟ್ಟನು. ಸಿಮೋನನೇ, ನಿನ್ನ ಅಂತರ್ಯದಲ್ಲಿ ನೀನು ದೃಢವಾದ ಬಂಡೆ ಎಂಬ ಚಿತ್ರವನ್ನು ನಿನ್ನ ಕಣ್ಮುಂದೆ ತಂದುಕೋ. ಸಮುದ್ರದ ದಂಡೆಯಲ್ಲಿ ನಿಂತಿರುವ ಬಂಡೆಯ ಮೇಲೆ ಎಷ್ಟು ಅಲೆಗಳು ಬಂದು ಬಡಿದರೇನು, ಆ ಬಂಡೆ ಅಲಗುವುದೇ ಇಲ್ಲ. ಹಾಗೆಯೇ ನೀನು ಸತ್ಯಕ್ಕಾಗಿ ಬಂಡೆಯೋಪಾದಿಯಲ್ಲಿ ನಿಲ್ಲುವಂತನಾಗಿರು. ಈ ಉಪದೇಶವು ಪೇತ್ರನ ಅಂತರ್ಯದಲ್ಲಿ ಆಳವಾಗಿ ನಿಂತಿತು. ಆತನು ಆದಿಸಭೆಯ ಬಂಡೆಯಾದನು. ದೇವಮಗುವೆ, ನಿನ್ನ ದರ್ಶನವನ್ನು ಪವಿತ್ರಾತ್ಮನು ಅಂಗೀಕರಿಸಿ ನಿನ್ನನ್ನು ಆಶೀರ್ವಾದಿಸಲಿ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನ ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ?
ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದೀ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದೀ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.